Hi hello ನಮಸ್ತೆ. ಏನು ತೋರಿಸ್ತಾ ಇದ್ದೀನಿ ಫಸ್ಟಿಗೆ ಅಂತ ನೋಡ್ತಾ ಇದ್ದೀರಾ? ಹೌದು. So welcome back to my channel Mahi's routine work country. ಎಲ್ಲ ಹೇಗಿದ್ದೀರಾ? ನಾನು ತುಂಬ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ. ಸೊ ಇವತ್ತು ನಾನೇನು ಅನ್ಬಾಕ್ಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಟ್ರೈಪೋಡ್ ಇತ್ತು ಮನೇಲಿ, ಬಟ್ ನಾವೆಲ್ಲರೂ ಟ್ರಾವೆಲ್ ಮಾಡುವಾಗ ಜಸ್ಟ್ ಫೋನ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಈ ಟ್ರೈಪೋಡ್ನ ಅಂತೂ ಯೂಸ್ ಮಾಡೋಕ್ಕಾಗಲ್ಲ, because you know the tripod is too long and it's heavy ಅಂತ. ಸೊ ಹಾಗಾಗಿ ಹ್ಯಾಂಡ್ ಟ್ರೈಪೋಡ್ ಯೂಸ್ ಮಾಡೋಣ ಅಂತ ಹ್ಯಾಂಡ್ ಟ್ರೈಪೋಡ್ ನಾನು ಆರ್ಡ್ರ್ ಮಾಡಿದ್ದೀನಿ. ಅದು ಬಂತು, ಬಟ್ ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡೋಣ ಅಂತ ಓಪನ್ ಮಾಡಿಬಿಟ್ಟೆ ಬೇಗ. ಇದರಲ್ಲಿ ಕ್ಯೂರಿಯಾಸಿಟಿಯಲ್ಲಿ ಓಪನ್ ಮಾಡಿದೆ, ಬಟ್ ಆಮೇಲೆ ಅಂದ್ಕೊಂಡೆ, ಓ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಬೋದಲ್ವಾ, ನಿಮ್ಮ ಮುಂದೆ ಓಪನ್ ಮಾಡ್ಬೋದಲ್ಲ ಅಂತ. ಹಾಗಾಗಿ ನಾನು ಈ ಟ್ರೈಪೋಡ್ನ ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ this is ಕಾಣಿಸ್ತಿದೆಯಾ ನಿಮಗೆ? ಟೈಗಾಟ್ ಕಂಪನಿಯ ಟ್ರೈಪೋಡ್, ಟೈಗಾಟ್ ಕಂಪನಿಯ ಟ್ರೈಪೋಡ್ ನಾನು ಆರ್ಡರ್ ಮಾಡಿದ್ದಂಥದ್ದು. ಸೊ ಇದರಲ್ಲಿ ಬ್ಲೂಟೂತ್ ಎಕ್ಸ್ಟೆಂಡಬಲ್ ಸೆಲ್ಫಿ ಸ್ಟಿಕ್ ಅಂತಲೂ ಹೇಳ್ಬೋದು ಇದನ್ನ, because ನಿಮಗೆ ಇದರಲ್ಲಿ ಬ್ಲೂಟೂತ್ ಕೂಡ ಕೊಟ್ಟಿರ್ತಾರೆ. ಸೊ ಈ ಬಟನ್ ಬಂದ್ಬಿಟ್ಟು ನೀವು ಇದನ್ನು ಕ್ಲಿಕ್ ಮಾಡಿದಾಗ ಟ್ರೈಪೋಡಲ್ಲಿ ಆಟೋಮ್ಯಾಟಿಕ್ಕಾಗಿ ನಿಮ್ಮ ಸೆಲ್ಫಿ ಕ್ಲಿಕ್ ಆಗುತ್ತೆ. ಸೊ ಆ ಥರನೂ ಆಪ್ಷನ್ ಇದರಲ್ಲಿ ಇದೆ. ಹಾಗೆ ಇದನ್ನು ನೀವು ಸ್ವಲ್ಪ ಮೂವ್ ಮಾಡಿ ಸ್ಟ್ಯಾಂಡ್ ತು ಯೂಸ್ ಮಾಡ್ಬೋದು, ಸ್ಟ್ಯಾಂಡ್ ಥರ ಕೂಡ ಯೂಸ್ ಮಾಡ್ಬೋದು. ಒನ್ ಇಯರ್ ವಾರಂಟಿ ನನಗೆ ಇದರಲ್ಲಿ ಸಿಗ್ತಿದೆ ಅಷ್ಟೇ. ಬಟ್ ನಾನು ಇದರಲ್ಲಿ ಯಾವುದೇ ಸೆಲ್ಫಿ ಸ್ಟಿಕ್ ಆಗಿ ನಾನು ಇದನ್ನು ಯೂಸ್ ಮಾಡ್ತಿಲ್ಲ, ಬದಲಿಗೆ ನನಗೆ ವ್ಲಾಗ್ಸ್ ಮಾಡೋಕ್ಕೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಈ ಟ್ರೈಗಾಟ್ ಟ್ರೈಪೋಡ್ನ ನಾನು ತಗೊಂಡಿದ್ದೀನಿ. ಸೊ ನನಗೆ ಇಲ್ಲಿ ಯಾವುದೇ ಸೆಲ್ಫಿ ತಗೊಳಕ್ಕಿಲ್ಲ, ಬಟ್ ವ್ಲಾಗ್ಸ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಟೈಗಾಟ್ ಕಂಪನಿಯಿಂದ ಈ ಒಂದು ಸ್ಟಿಕ್ನ ನಾನು ಆರ್ಡರ್ ಮಾಡಿದ್ದೇನೆ. ಸೊ ಅ ಸ್ಮಾಲ್ ಟ್ರೈಪೋಡ್ ಅಂತಲೂ ಹೇಳ್ಬೋದು. It's a portable eighteen point five centimeter, light weight one one three grams ಅಷ್ಟೇ ಇರೋದು ಇದು. So wide range almost hundred ಮೀಟರ್ಸ್ವರೆಗೂ ನಾವು ವೈಫೈ ಕನೆಕ್ಟ್ ಮಾಡ್ಕೊಳ್ಬೋದು ಫೋನ್ನಿಂದ ನಾವು ಟ್ರೈಪೋಡಿಗೆ. ಅದಾದಮೇಲೆ ಸ್ಟೇನ್ಲೆಸ್ ಸ್ಟೀಲ್ ಮೆಟೀರಿಯಲ್ಸ್ನ ಯೂಸ್ ಮಾಡಿದ್ದಾರೆ. And the last one detachable remote. Remote ನೀವು ಹಾಗೆ ಕೂಡ ಅದರಲ್ಲೇ ಇಟ್ಕೊಂಡು ಯೂಸ್ ಪ್ರೆಸ್ ಮಾಡ್ಬೋದು, ಆಲ್ಮೋಸ್ಟ್ ನೀವು ರಿಮೂವ್ ಮಾಡಿ ರಿಮೋಟ್ ಥರ ಯೂಸ್ ಮಾಡ್ಬೋದು. ಸೊ ಅದರ ಫುಲ್ ಡೀಟೇಲ್ಸ್ ಇಲ್ಲಿದೆ, ಕಾಣಿಸ್ತಿದೆಯಾ ನಿಮಗೆಲ್ಲ? ಎಸ್, because ನನ್ನ ಕ್ಯಾಮ್ರಾ ಸ್ವಲ್ಪ ದೂರದಲ್ಲಿದೆ, ಸ್ವಲ್ಪ ಝೂಮಲ್ಲಿ ಇಟ್ಟು ವಿಡಿಯೋ ಮಾಡ್ತಿರೋದ್ರಿಂದ ನನಗೆ ಕ್ಲಾರಿಟಿ ಸಿಗ್ ನಿಮಗೆ ಕ್ಲಾ ಕ್ಲಾರಿಟಿ ಸಿಗ್ತಾ ಇಲ್ಲ ವಿಡಿಯೋದಲ್ಲಿ. ಸೊ ನಾನು ಸ್ಪೆಷಲಾಗಿ ಪ್ರಾಡಕ್ಟ್ನ ಹಾಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಆವಾಗ ಪ್ರಾಡಕ್ಟ್ ಡೀಟೇಲ್ಸ್ ನಾನು ನಿಮಗೆಲ್ಲ ಕ್ಲಿಯರ್ ಆಗಿದ್ರೆ ಶೋ ಅಪ್ ಮಾಡ್ತೀನಿ. ಬಟ್ ಇಲ್ಲಿ ಹಾಗೆ ರೀಡ್ ಮಾಡ್ತಿದ್ದೀನಿ.
I O S ಮತ್ತು ಆ್ಯಂಡ್ರಾಯ್ಡ್ ಜೊತೆ ಕೂಡ ಇದು ಕಂಫರ್ಟಬಲ್ ಆಗಿದೆ. ಸೊ ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಪ್ರೊಸೀಜರ್. ಅದನ್ನು ನಾನು ನಿಮಗೆ ಹೇಳೋದಕ್ಕಿಂತ ನೀವು ನೋಡಿದ್ರೆ ಚೆನ್ನಾಗುತ್ತೆ. ಸೊ ಇದನ್ನು ಫೋಟೋಸ್ ಕೂಡ ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಹಾಕ್ತೇನೆ, ಇಲ್ಲಾಂದರೆ ವಿಡಿಯೋ ಮಾಡಿ ಹಾಕ್ತೇನೆ. ವಿಡಿಯೋ ಮಾಡಿದ್ರೆ ನಿಮಗೆ ಓದೋಕ್ಕಾಗಲ್ಲ, ಬದಲಿಗೆ ನಾನು ಫೋಟೋಸ್ ಹಾಕಿದ್ರೆ ನೀವು ಅದನ್ನು ಓದ್ ಓದ್ಕೊಳ್ಬೋದು. ಸೊ ನಿಮಗೆ ಯಾರಿಗೆಲ್ಲ ಈ ಥರ ಟ್ರೈಪೋಡ್ ತಗೊಳಕ್ಕಿರುತ್ತೆ, ಸೊ ಅವರಿಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಒಂದೇ ಒಂದು ಪ್ರಾಡಕ್ಟ್ ಇಟ್ಕೊಂಡು ಏನು unboxing ಅಂತ ಅಂದ್ಕೊಳ್ಬೇಡಿ. ಸೊ ಒಂದೇ ಪ್ರಾಡಕ್ಟ್ ಆಗಿರ್ಬೋದು, ಈ ಥರ ತಗೊಳ್ಳೋರು ತುಂಬ ಜನ ಇರ್ತಾರೆ. ಅವ್ರಿಗೆ ಕೆಲವೊಂದು ಕನ್ಫ್ಯೂಷನ್ಸ್ ಇರುತ್ತೆ, ಯಾವ್ದು ತಗೋಬೇಕು ಯಾವ್ದು ತಗೋಬಾರ್ದು ಅಂತ. ಈ ಥರ ಒಂದು ಪ್ರಾಡಕ್ಟ್ ತಗೊಂಡಾಗ ನಾನು ನಿಮಗೆ ಈ ಪ್ರಾಡಕ್ಟ್ಸ್ನ ಬಗ್ಗೆ ಡೀಟೇಲ್ಸ್ ಕೊಡೋದ್ರಿಂದ ಅವರಿಗೆಲ್ಲ ಒಂದು ಕನ್ಫ್ಯೂಷನ್ ಅನ್ನೋದು ಮೈಂಡಿಂದ ಕ್ಲಿಯರ್ ಔಟ್ ಆಗುತ್ತೆ. ಸೊ ಇದನ್ನು ತಗೋಬೇಕಾ ತಗೋಬಾರ್ದು ಅಂತ. ಸೊ ಇನ್ನೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನೊಂದು ಮೈಕ್ರೋ ಮೈಕ್ ಆರ್ಡರ್ ಮಾಡಿದ್ದೆ, ಅದು ನಿಮ್ಮ ಮುಂದೆ unboxing ಮಾಡಿದೆ. ಸೊ ಅದು ನನ್ನ ಮೊಬೈಲ್ಗೆ ಸಪೋರ್ಟ್ ಮಾಡಿಲ್ಲ, ಹಾಗಾಗಿ ಅದನ್ನು ನಾನು ರಿಟರ್ನ್ ಮಾಡಿಬಿಟ್ಟೆ. ಸೊ ಮೈಕ್ ಅಂತೂ ಇಲ್ಲ, ಅಟ್ಲೀಸ್ಟ್ ಟ್ರೈಪೋಡ್ನ ಈ ಟ್ರೈಪೋಡ್ನ ನಾನು ಯೂಸ್ ಮಾಡೋಣ, ನನ್ನ ವ್ಲಾಗ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ ತರಿಸ್ಕೊಂಡಿದ್ದೀನಿ. ಬನ್ನಿ ಅನ್ಬಾಕ್ಸ್ ಮಾಡೋಣ. ಸೊ ನೋಡಿ, ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮ್. ಯಾಕಂದರೆ ಈ ಥರ ಅನ್ಬಾಕ್ಸಿಂಗ್ದು ಕೆಲವೊಂದು ವೀಡಿಯೋಸ್ ನಾವು ಇಟ್ಕೊಳ್ಳೇಬೇಕು. ಚೆನ್ನಾಗಿದೆ ರೀ. ಹಿಂಗೆ ನೋಡಿದಾಗ ಹೆಂಗೆ ಅನ್ಸುತ್ತೆ ಅಂದರೆ, ನನ್ನ ಹತ್ರ ಸ್ಟ್ರೇಟ್ನರ್ ಇದೆ, ಆ ಥರ ಪ್ಯಾಕಿಂಗ್ ಇದೆ ಇದು. ಒಳಗಡೆ ಒಂದು ಇಂಗ್ಲೀಷ್ ಮತ್ತು ಅವ್ರದ್ದೇ, ಇದು ಯಾವ ಚೀನಾ ಭಾಷೆನೋ ಜಪಾನ್ ಭಾಷೆನೋ ನನಗೆ ಗೊತ್ತಿಲ್ಲ, ಬಟ್ ಈ ಲ್ಯಾಂಗ್ವೇಜಲ್ಲಿದೆ. ಬಟ್ ಇಂಗ್ಲೀಷಲ್ಲಿ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಇನ್ಸ್ಟ್ರಕ್ಷನ್ಸ್ ಇದ್ರೆ ಸಾಕಲ್ವಾ, ಹೆಲ್ಪ್ ಆಗುತ್ತೆ. Do not heat up batteries, batteries ಜಾಸ್ತಿ ಹೀಟ್ ಮಾಡಬಾರ್ದು. ಆಮೇಲೆ store in a dry or cool place, do not reach okay recharge ಮಾಡೋ ಹಾಗಿಲ್ಲ ಬ್ಯಾಟ್ರೀಸ್ನ. Do not short circuit ಇರೋ ಜಾಗದಂಥದ್ದಲ್ಲಿ ಹಾಕಬಾರ್ದು. Do not throw batteries into trash, ಟ್ರಾಶಿಗೆ ಹಾಕ್ಬಿಡಿ ಬ್ಯಾಟ್ರೀಸ್ನ ಅಂತ ಕೊಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಆ್ಯಕ್ಚುಲಿ ನಾನು ಬ್ಯಾಟ್ರೀಸ್ ಬೇಗ ಖಾಲಿ ಆಗಲ್ಲ, because ನಾನು ಟ್ರಾವೆಲಿಂಗ್ ವ್ಲಾಗಲ್ಲಿ ಮಾತ್ರ ಈ ಟ್ರೈಪಾಡ್ನ ನಾನು ಯೂಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ನಾನು ಅಷ್ಟಾಗಿ ಟ್ರಾವೆಲ್ ಜಾಸ್ತಿ ಮಾಡಲ್ಲ, ಹೌಸ್ ವೈಫ್ ಆಗಿರೋದ್ರಿಂದ ಮನೇಲೇ ಇರ್ತೀನಿ. ಸೊ ಯಜಮಾನ್ರಿಗೂ ಫ್ರೀ ಆಗಬೇಕಲ್ವ ಹೊರಗಡೆ ಹೋಗೋಕ್ಕೆ, ಅವ್ರಿಗೆ ಫ್ರೀ ಆಗದಾಗ ಹೋಗೋದು. ಸೊ ಹೇಳಬೇಕಂದ್ರೆ ಈ ಟ್ರೈಪಾಡ್ ತಗೊಳ್ತಿರೋದೇ ನಾನು ಮಂತ್ರಾಲಯಕ್ಕೆ ಹೋಗೋಕ್ಕಿದೆ. ಸೊ ಹಾಗಾಗಿ ಅಲ್ಲಿ ಒಂದಷ್ಟು ವ್ಲಾಗ್ ಶೂಟ್ಸ್ ಮಾಡಬೇಕು. ಸೊ ಅಲ್ಲಿ ಫೋನೇ ಹಿಂಗೆ ಇಟ್ಕೊಂಡು ಹಿಂಗೆ ಇಟ್ಕೊಳ್ಬೇಕು ಫೋನ್, ನಿಮಗೆಲ್ಲ ಗೊತ್ತೇ ಇರುತ್ತೆ. ಹೊರಗಡೆ ಟ್ರಾವೆಲಿಂಗ್ಸಲ್ಲಿ ಕೆಲವೊಂದು ವ್ಲಾಗರ್ಸ್ ಎಲ್ಲ ಇಟ್ಕೊಂಡಿರ್ತಾರೆ, ಬಟ್ ನಾವು ಹೊಸದಾಗಿ ಯೂಟ್ಯೂಬ್ ಚಾನಲ್ಗೆ ಬಂದಿರೋದ್ರಿಂದ ಈ ಥರ ಎಲ್ಲ ಹೊಸ ಐಟಮ್ಸ್ ತಗೊಳ್ಳೇಬೇಕು ವ್ಲಾಗ್ ಮಾಡಬೇಕು ಅಂತಂದರೆ. ಇಲ್ಲ ಕೈಯಲ್ಲಿ ಇಟ್ಕೊಂಡು ಇದು ಮಾಡಬೇಕಾಗತ್ತೆ, ಬಟ್ ಅವಾಗ ಕ್ಯಾಮ್ರಾ ಶೇಕ್ ಆಗುತ್ತೆ. ಸೊ ಅಥವಾ ನಮಗೆ ಕೈ ನೋವು ಬರುತ್ತೆ, ಆಗ ನಮಗೆ ಒಂದು ಗ್ರಿಪ್ ಸಿಗಲ್ಲ ಕ್ಯಾಮ್ರಾ ಇಟ್ಕೊಳ್ಳೋಕ್ಕೆ. ಸೊ ಈ ಥರದ ಒಂದು ಟ್ರೈಪಾಡ್ ಇದ್ದರೆ ಸೊ ಈಸಿಯಾಗಿ ನಾವು ಕ್ಯಾಪ್ಚರ್ ಮಾಡ್ಬೋದು. ಹಾಗಾಗಿ ಈ ರೀತಿ ಇದೆ. ನಾನು ಇನ್ನೂ ಇದನ್ನೇನು ಮಾಡಿಲ್ಲ. ಸೊ ಈ ರೀತಿ ಇದೆ. ಇಲ್ಲಿ ಲೋಗೋ ಹಾಕಿದ್ದಾರೆ ಟ್ರೈಗೋಟ್ ಅಂತ. ಎಸ್, ಇಲ್ಲಿ ನಿಮಗೆ ಸ್ಕ್ರೂ ಕೊಟ್ಟಿದ್ದಾರೆ ಟೈಟ್ ಆ್ಯಂಡ್ ಲೂಸ್ ಮಾಡಲಿಕ್ಕೆ. ಸಿ, ನಾನು ಲೂಸ್ ಮಾಡ್ತಾ ಇದ್ದೀನಿ, ಅದು ಟೈಟ್ ಆಗಿತ್ತು ಆ್ಯಕ್ಚುಲಿ, ಮತ್ತೆ ಟೈಟ್ ಮಾಡ್ತಾ ಇದ್ದೀನಿ ಈಗ. ಸೊ ಮೊಬೈಲ್ ಹ್ಯಾಂಡಲ್ ಬಂದು ನೋಡಿ ಇಲ್ಲಿ ಕೊಟ್ಟಿದ್ದಾರೆ.
ಹಿಂಗೆ ಕೊಟ್ಟಿದ್ದಾರೆ. ಅದನ್ನು mostly getting so okay loose ಮಾಡೋಣ, ಲೂಸ್ ಮಾಡಿಬಿಟ್ಟು ಓಪನ್ ಮಾಡಬೇಕು. ಓಕೆ ಓಕೆ ಎಸ್, ಅದು ನನಗೆ ಈಗ ಗೊತ್ತಾಯಿತು. ಇಲ್ಲಿ ಒಂದು ಸ್ಕ್ರೂ ಇರುತ್ತೆ, ನಾನು ನಿಮ್ಗೆ ತೋರಿಸಿದ್ನಲ್ವಾ ಆಗಲೇ ಓಪನ್ ಮಾಡಿದ್ನಲ್ಲ, ಸ್ಕ್ರೂ ಟೈಟ್ ಆಗಿದೆ ಅಂತ. ಸೊ ಅದನ್ನು ಲೂಸ್ ಮಾಡಿದ್ಮೇಲೆ ಇದು ಓಪನ್ ಆಯಿತು. ಹೀಗೆ ಬೇಕು, ಹೀಗೂ ಕೂಡ ನಾವು ಅಡುಗೆ ಮಾಡುವಾಗ ಹೀಗೆ ಇಟ್ಕೊಳ್ಬೋದು. ಸೊ ಕ್ಯಾಪ್ಚರ್ ಆಗುತ್ತೆ, ನಾವೇನೇ ರೆಸಿಪೀಸ್ ಮಾಡೋದು ಕೂಡ ಕ್ಯಾಪ್ಚರ್ ಆಗುತ್ತೆ. ಇಷ್ಟೇ ಉದ್ದನ ಅಂತ ಕೇಳಿದ್ರೆ ಇಲ್ಲ ರೀ, ಇನ್ನೂ ಉದ್ದ ಇದೆ, ನಾನು ತೋರಿಸ್ತೀನಿ. ಸೊ ಟೈಟ್ ಮಾಡೋದು ಬೇಡ, ನನಗೆ ಕ್ಯಾಮ್ರಾ ಹೋಲ್ಡರ್ ಹೀಗೆ ಬೇಕು, ಹೀಗೆ, ಹಾಗಾಗಿ ಇದನ್ನು ಹೀಗೆ ಟೈಟ್ ಮಾಡ್ಕೊಂಡು ಇಟ್ಕೊಳ್ತೀನಿ. ಸೊ ನನ್ನ ಮಂತ್ರಾಲಯದ ಫುಲ್ ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಈ ಟ್ರೈಪಾಡ್ನ ತೊಗೊಂಡಿದ್ದೀನಿ ಗೊತ್ತಾ. ಇಲ್ಲಾಂದರೆ ಫೋನಲ್ಲೇ ಮಾಡ್ಬೋದಿತ್ತು. ಒಂದು ವಿಷಯ ನಾನು ನಿಮ್ಗೆ ಹೇಳ್ತೀನಿ, ನಾವೇನೋ ಮಾಡ್ತಿದ್ದೀವಿ ಅಂದ ತಕ್ಷಣ ಸಾವಿರ ಜನ ಸಾವಿರ ಬಡ್ಕೊತಾರೆ, ಅವ್ರ ಇವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಬೇಡಿ. ನಿಮ್ಗೇನು ಅನ್ಸುತ್ತೆ ಅದನ್ನು ನೀವು ಮಾಡಿ, ಆಗಲೇ ನೀವು ನಿಮ್ಮ ಗುರಿಯನ್ನು ತಲುಪ್ತೀರ. ಯಾರೋ ಏನೋ ಅಂದರು ಅಂದ ತಕ್ಷಣ ಅವೆಲ್ಲ ಆಗಲ್ಲ, ಅಥವಾ ಅಂದವ್ರು ಯಾರೋ ಬಂದು ನಿಮಗೆ ಊಟ ಹಾಕಲ್ಲ. <laughs> ಓಕೆ ನೋಡಿ, ಇಲ್ಲಿ ಮೊಬೈಲ್ನ ಈ ಕಡೆಯಿಂದ ತೋರಿಸಿದ್ರೆ ನಿಮಗೆ ಮೋಸ್ಟ್ಲಿ ಗೊತ್ತಾಗ್ಬೋದು. ಸಿ, ಮತ್ತು ಹೀಗೆ ಓಪನ್ ಮಾಡ್ಬೋದು, ಕ್ಲೋಸ್ ಮಾಡ್ಬೋದು. ಹಿಂದೆನೂ ಒಂದು ಕೊಟ್ಟಿದ್ದಾರೆ ಈ ಥರ ಹೀಗಿದೆ. ಸೊ ಇದನ್ನು ನಾವು ನೋಡಿ ಈ ಥರ ಕಾಣಿಸ್ತಿದೆಯಲ್ಲ, ಹೀಗೆ ಓಪನ್ ಮಾಡಿ ಈ ಮೊಬೈಲ್ ಇಡಬಹುದು. ಓಕೆ, ಸೊ ಟೋಟಲ್ ಹೀಗಿದೆ. ಜಾಸ್ತಿ ಏನು ವೆಯ್ಟ್ ಇಲ್ಲ, ವೆಯ್ಟ್ ಇದ್ದರೆ ಭಾರ ಅನಿಸುತ್ತೆ, ಕೈ ನಡುಗುತ್ತೆ ಜಾಸ್ತಿ ವಿಡಿಯೋ ಮಾಡಿದ್ರೆ. ಸೊ ಅದೆಲ್ಲ ಇರಲ್ಲ. ಓಕೆ, ಈಗ ನಾನು ಮೊಬೈಲ್ ಹೇಗೆ ಇಟ್ಕೊಳ್ಳುವಂಥದ್ದು, ಸ್ಟ್ಯಾಂಡ್ ಹೇಗೆ ನಾವು ಲೂಸ್ ಮಾಡುವಂಥದ್ದನ್ನು ಸ್ಕ್ರೂನಲ್ಲಿ ತೋರಿಸಿದೆ. ಸೊ ಈಗ ಬನ್ನಿ, ಇದರಲ್ಲಿ ಒಂದು ವೈಫೈ ರಿಮೋಟ್ ಇದೆ, ಅದೇನು ಬರುತ್ತೆ ಕಾಣಿಸ್ತಿದೆ ನಿಮಗೆ? ಇಲ್ಲೇ ಇದೆ ನೋಡಿ, ಕಾಣಿಸ್ತಿದೆಯಾ? ಸೊ ಇದು ಬಟನ್ ಆನ್ ಮಾಡಿ ನಾವು ಕನೆಕ್ಟ್ ಮಾಡ್ಕೊಳ್ಳುವಂಥದ್ದು. ಸೊ ಇದ್ರ ಮೇಲೆ ನಿಮಗೆ ಸಿಂಬಲ್ ಕೊಟ್ಟಿದ್ದಾರೆ ಫೋಟೋದು. ಸೊ ಏನು ಅಷ್ಟಿದಿಲ್ಲ, ಇದನ್ನು ಹೀಗೆ ಪುಷ್ ಮಾಡಿದ್ರೆ ಓಪನ್ ಮಾಡ್ಬೋದು. ಸಿ, ಇದನ್ನು ನಾವು ಸ್ಟಿಕ್ ಆಗಿ ಕೂಡ ಯೂಸ್ ಮಾಡ್ಬೋದು. ನಾವು ಈ ರಿಮೋಟ್ನ ನಾವು ದೂರ ಇಟ್ಕೊಂಡು ಹೀಗೆ ಸೆಲ್ಫ್ ಇಟ್ಕೊಂಡು ಇಲ್ಲಿ ಕ್ಲಿಕ್ ಮಾಡದೇ ಇದ್ರೂ ಕೂಡ ಇಲ್ಲಿ ಇರುತ್ತಲ್ಲ, ಇದೇನು ಡ್ರೈವ್ ಇದೆ, ಇದನ್ನು ಮುಖಾಂತರ ಜಸ್ಟ್ ಹಿಂಗೆ ಕ್ಲಿಕ್ ಮಾಡೋದ್ರಿಂದ ಅಲ್ಲಿ ಫೋಟೋ ಕೂಡ ಕ್ಲಿಕ್ ಆಗುತ್ತೆ. ಸೊ ಇದನ್ನೆಲ್ಲ ನಾನು ತುಂಬ ರಿಸರ್ಚ್ ಮಾಡಿ ಈ ಟ್ರೈಗೋಟೇ ಬೇಕು ಅಂತ ತಗೊಂಡಿದ್ದೇನೆ. ಸೊ ತುಂಬ ಚೀಪಾಗಿ ಸಿಗುತ್ತೆ, not so costly ಅಂತ ಹೇಳ್ಬೋದು. ಅಮೆಜಾನ್ನಲ್ಲಿ ಒಂದು ರೇಟ್ ಇದೆ, ಬಟ್ I think ಅಮೆಝಾನಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ, ಫ್ಲಿಪ್ಕಾರ್ಟಲ್ಲಿ ಓಕೆ. ಯಾಕೆ ಹೇಳಿದ್ರೆ ಒಂದೇ ಕಂಪ್ನಿಯವರು ಎರಡು ಎರಡು ಕಡೆಯೂ ಡಿಸ್ಟ್ರಿಬ್ಯೂಷನ್ ಮಾಡಿರ್ತಾರೆ, ಬಟ್ ಏನೂ ಚೇಂಜಸ್ ಇರಲ್ಲ, ಆದರೆ ಪ್ರೈಸ್ ಮಾತ್ರ ತುಂಬ ವೇರಿಯೇಷನ್ಸ್ ಇರುತ್ತೆ. ಸೊ ಫಸ್ಟೇ ಹೇಳ್ತೀನಿ, ಶಾಪ್ಸಿ ಏನೆಲ್ಲ ಇದೆ ಎಲ್ಲ ಕಡೆ ಹುಡುಕಿ ಒಂದು ಸ್ವಲ್ಪ ರಿಸರ್ಚ್ ಮಾಡಿ ನಿಮ್ಗೆ ಏನು ಬೇಕು ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಿ ತಗೊಳ್ಳಿ. ಸೊ ನಾನು ಹೇಳ್ತಿದ್ದೀನಿ ಅಂತ ತಗೊಳ್ಬೇಡಿ, ಬಟ್ ನನಗೆ ತುಂಬ ಇಷ್ಟ ಆಯಿತು ಪ್ರಾಡಕ್ಟ್, ನಾನು ರಿಸರ್ಚ್ ಮಾಡಿ ತಗೊಂಡಿದ್ದು. ಸೊ ನಿಮ್ಗೆ ಬೇಕು ಅಂದಾಗ ಹೀಗೆ ತೆಕ್ಕೊಳ್ಳಿ, ಬೇಡ ಅಂದಾಗ ಜಸ್ಟ್ ಹೀಗೆ ಸಿಂಪಲ್ ಆ್ಯಂಡ್ ಈಸಿ ಅಲ್ವಾ? ಸೊ ಎಸ್, ಇಷ್ಟೇ ಕೆಲಸ ಆಯಿತು. ಈಗ ಏನೋ ಸ್ಟಿಕ್ ಓಪನ್ ಮಾಡಿದೆ, ಇನ್ನೊಂಚೂರು ಓಪನ್ ಮಾಡಿದೆ, ಇಷ್ಟೇ ರೀ ಲೆಂತ್ ಬರೋದು. ವಾವ್, ಇಷ್ಟು ಉದ್ದ ಬರ್ತಿದೆ, ತುಂಬ ಚೆನ್ನಾಗಿದೆ ಅಲ್ವಾ? ಎಸ್, ಇಷ್ಟು ಉದ್ದ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. So yeah, I'm satisfied with this. So ಇದಕ್ಕೆ ನಾನು ಕೊಟ್ಟಿರೋಂಥ ಪ್ರೈಸಿಗೆ ತುಂಬಾ ಒಂದು ಒಳ್ಳೆ ಬಜೆಟ್ ಫ್ರೆಂಡ್ಲಿ ಟ್ರೈಪೋಡ್ ನನ್ನ ಕೈಯಲ್ಲಿದೆ. <laughs> ಇದನ್ನು ಕೂಡ ಹೀಗೆ ಒಳಗಡೆ ತಳ್ಬೋದು. ಸ್ವಲ್ಪ ಗಟ್ಟಿ ಕೂಡ ಇದೆ ನೋಡಿ, ಟೈಟ್ ಆಗಿದೆ. ಸೊ ಇದೆಲ್ಲ ನಿಮಗೆ ಹೆಲ್ಪ್ ಆಗುತ್ತೆ. ಲೂಸ್ ಆಗಿದ್ರೆ ಅಳ್ಳಾಡತ್ತೆ ಕೆಲವೊಂದ್ಸರಿ, ಅದೆಲ್ಲ ನಿಮ್ಗೆ ಪ್ರಾಬ್ಲಮ್ ಆಗ್ಬೋದು. ಸೊ ನೆಕ್ಸ್ಟ್ ನಾನು ಬರ್ತೀನಿ ಇದರ ಸ್ಟ್ಯಾಂಡ್ ಬಗ್ಗೆ. ಸೊ ಸ್ಟ್ಯಾಂಡ್ ಎಲ್ಲಿದೆ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ? ಸೊ ಇಲ್ಲೇ ಇದೆ ರೀ stand. One two and three. So ಒಂದಕ್ಕೆ ಒಂದು ಸ್ಟಿಕ್ ಮಾಡಿರ್ತಾರೆ. ಸೊ ಈ ರೀತಿ ಸ್ಟ್ಯಾಂಡನ್ನು ನೀವು ಈ ಪೊಸಿಷನಲ್ಲಿ ಪ್ಲೇಸ್ ಮಾಡ್ಬೋದು. ನಾನು ಕೈ ಮೇಲೆ ನಿಂತ್ಕೊಳ್ಳಲ್ಲ, ಸಾಹಸ ಮಾಡ್ತಾ ಇದ್ದೀನಿ, ಬಿದ್ದರೆ ಹೋಗುತ್ತೆ. ಬಟ್ ನಾನು ನಿಮಗೆ ತೋರ್ಸೋಕ್ಕಾಗಲ್ಲ, ಕ್ಯಾಮ್ರಾ ಸ್ವಲ್ಪ ಹೈಟಲ್ಲಿ ಇಟ್ಟಿದ್ದೀನಿ. ಸೊ ಪಿಲ್ಲೋ ಮೇಲೆ ಇಟ್ಟು ತೋರಿಸ್ತೀನಿ. So this is a pillow and ನಾನು ಸ್ಟ್ಯಾಂಡ್ನ ಪ್ಲೇಸ್ ಮಾಡ್ತೀನಿ. ಪಿಲ್ಲೋ ಮೇಲೆ ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಿದೆ, ಇನ್ನು ಫ್ಲ್ಯಾಟ್ ಸರ್ಫೇಸ್ ಮೇಲೆ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುತ್ತೆ ಅಂತ ನನಗೆ ಅನ್ಸುತ್ತೆ. ಸೊ ನೋಡಿ, ಎಸ್, ಇದನ್ನು ನೀವು ಉದ್ದ ಕೂಡ ಮಾಡ್ಕೊಳ್ಬೋದು. ಕಿಚನಲ್ಲಿ ನೀವು ಕುಕಿಂಗ್ ವಿಡಿಯೋಸ್ಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ನನ್ನ ಹತ್ರ ಆಲ್ರೆಡಿ ಟ್ರೈಪೋಡ್ ಇದೆ, ಬಟ್ ಕುಕಿಂಗ್ ವಿಡಿಯೋಸ್ಗೆ ಅದು ಹೆಲ್ಪ್ ಆಗ್ತಾ ಇದೆ ಅಂತ ಓಕೆ ಓಕೆ ಆಗಿ ಹೆಲ್ಪ್ ಆಗ್ತಿದೆ. Because ತುಂಬ ಎನ್ಹ್ಯಾನ್ಸ್ ಆಗಿ ನಾವು ವೀಡಿಯೋನ ಕ್ಲಿಯರಾಗಿ ತೊಗೊಳ್ಬೇಕಾದ್ರೆ ನನಗೆ ಹೆಲ್ಪ್ ಆಗ್ತಿಲ್ಲ, because ಅದು ತುಂಬ ಹೆವಿ ಇದೆ, ಹೈಟ್ ಇದೆ, ಅಡ್ಜಸ್ಟಬಲ್ ಇದೆ. ಬಟ್ ನಮ್ಮ ಅಡುಗೆ ಮನೆ ಚಿಕ್ಕದಾಗಿದೆ, ನೀವು ನೋಡಿರ್ತೀರ, ಹಾಗಾಗಿ ನಂಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ಬಟ್ ಈಗ ತೊಗೊಂಡಿದ್ದೀನಲ್ಲ, ಇದರಿಂದ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ, ತುಂಬ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ನೀವೆಲ್ಲ ಹೇಳ್ಬೋದು ಇನ್ನೊಂದು ವಿಷಯ, ಸ್ಟ್ಯಾಂಡ್ ಆಯಿತು, wifi connected photo clicking part ಆಯಿತು, ಸೊ ಲೂಸ್ ಮಾಡೋದು, ಟೈಟ್ ಮಾಡೋದು, ಸ್ಕ್ರೂ ಬಗ್ಗೆ ತೋರಿಸಿದ್ರಿ, ಮತ್ತು ಫೋನ್ ಹೋಲ್ಡರ್ ಬಗ್ಗೆ ಕೂಡ ನೀವು ತೋರಿಸಿದ್ರಿ. ಬಟ್ ನಮ್ಮ ಫೋನ್ ಇಷ್ಟೇ ಇದೆ ಅಂತ ನಿಮಗೆ ಗೊತ್ತು, ಇನ್ನೂ ಎಕ್ಸ್ಟ್ರಾ ಇರ್ಬೋದು ಅಂತ ನೀವು ಅಂದ್ಕೊಳ್ತೀರಲ್ವಾ? ಸೊ ಅದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ಅಡ್ಜಸ್ಟಬಲ್. ಸಿ, ನೀವು ನೋಡ್ ನೋಡ್ಬೋದು, ಕಾಣಿಸ್ತಿದ್ಯಾ? ಹೀಗೆ ತೆಗೆದು ನಿಮ್ಮ ಫೋನ ಅಡ್ಜಸ್ಟ್ ಮಾಡಿ ಕ್ಲಿಕ್ ಮಾಡ್ಬೋದು. ಏನು ಇಷ್ಟ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಫೋನು ಕೆಲವ್ರದ್ದು ದೊಡ್ಡದಾಗಿರುತ್ತೆ, ಕೆಲವ್ರದ್ದು ಸ್ಕ್ರೀನ್ ದೊಡ್ಡದಾಗಿರುತ್ತೆ. ಸೊ ಈ ಥರ ಪ್ರಾಬ್ಲಮ್ಸ್ ಇದ್ದಾಗ ಈ ರೀತಿ ಅಡ್ಜಸ್ಟಬಲ್ ವುಮೆನ್ಸ್ ಇಲ್ಲಿ ಕೊಟ್ಟಿದ್ದಾರೆ, ಕಾಣಿಸ್ತಿದ್ಯಾ? ತುಂಬ ಟೈಟ್ ಇದೆ. ಸೊ ಆದ್ರಿಂದ ನಿಮ್ಮ ಫೋನ್ಗೆ ಗ್ಯಾರಂಟಿ ಬೀಳಲ್ಲ ಅದು ಅನ್ನೋದಕ್ಕೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆಲ್ಲ ಹೇಗೆ ಅನಿಸ್ತು ಈ ವಿಡಿಯೋ ನೋಡಿ? ನಿಮಗೆ ಈ ಪ್ರಾಡಕ್ಟ್ ಬೇಕಿದ್ರೆ ಈ ಪ್ರಾಡಕ್ಟ್ನ ಲಿಂಕ್ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಅಂತ ಹೇಳ್ತಾ, see you soon ನನ್ನ ನೆಕ್ಸ್ಟ್ ವ್ಲಾಗ್. unboxing video ನೋಡಿ ನಿಮಗೆ ಬೋರ್ ಆಗ್ತದೆ, ಬೋರ್ ಆಗ್ತದೆ ಅಂತ ಹೇಳಿದ್ರೆ ಹೇಳಿ, ಇನ್ನು ಮುಂದೆ ನೆಕ್ಸ್ಟ್ unboxing ವಿಡಿಯೋ ನಾನು ಮಾಡಲ್ಲ. ಸೊ ರೊಟೀನ್ ವಿಡಿಯೋಸ್ ನಾನು ಮಾಡ್ತಾ ಇದ್ದೀನಿ, ಪರವಾಗಿಲ್ಲ, ಸಬ್ಸ್ಕ್ರೈಬರ್ಸ್ ಇದ್ದಾರೆ. I will be very very thankful to my subscribers. ಯಾಕಂದರೆ ಈಗ ನಾನು ತ್ರೀ ಮಂತ್ಸ್ ಆಯಿತು ನನ್ನ ಚಾನಲ್ನ ಓಪನ್ ಮಾಡಿ.
ಇಷ್ಟು ಸಬ್ಸ್ಕ್ರೈಬರ್ಸ್ ನನಗಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ I am very grateful and thankful for that. ಕೆಲವ್ರು ಇರ್ತಾರೆ, ಅಯ್ಯೋ ಮೂರು ತಿಂಗಳಾಯ್ತು ಅವಳು ಓಪನ್ ಮಾಡಿ ಇನ್ನೂ ಇಷ್ಟೇ ಸಬ್ಸ್ಕ್ರೈಬರ್ಸಾ ಅಂತ ಅನ್ನೋರು, ಇಷ್ಟು ಜನ ಸಬ್ಸ್ಕ್ರೈಬರ್ಸ್ಗೆ ಇವಳು ಯೂಟ್ಯೂಬ್ ಬೇರೆ ಓಪನ್ ಮಾಡಬೇಕಾಗಿತ್ತಾ ಅಂತ ಅನ್ನೋರು ಇದ್ದಾರೆ ನನ್ನ ಸುತ್ತಮುತ್ತ. ಬಟ್ ನಾನು ಅವ್ರಿಗೆಲ್ಲ ಕಿತ್ತಿ ಅಷ್ಟೆ, ನಾನು ಅವ್ರಿಗೆ ಕೊಡೋ ಆನ್ಸರೇ ಇದು. ಸಪೋರ್ಟ್ ಮಾಡೋಕ್ಕಾದರೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡೋರಿಗೆ ನಾನು ತುಂಬ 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 thanks ಹೇಳ್ತೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ ಅಂತ ಹೇಳ್ತಾ, see you soon on next vlog. So ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಿಮಗೆಲ್ಲ ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ವಿಡಿಯೋ ಹೇಗಿತ್ತು ಅಂತ. ನಿಮಗೆ ಈ ಪ್ರಾಡಕ್ಟ್ ಮತ್ತೆ ತಗೊಳ್ಳೋ ಆಸೆ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಈ ಪ್ರಾಡಕ್ಟ್ನ ರಿವ್ಯೂ ನಾನು ನಿಮಗೆ ಹೇಳಿದ್ದೀನಿ. ರಿವ್ಯೂ ಅನ್ನೋದಕ್ಕಿಂತ ಹೇಗಿತ್ತು ಅಂತ ಕಂಪ್ಲೀಟ್ ಎಕ್ಸ್ಪ್ಲೇನೇ ಮಾಡಿಬಿಟ್ಟಿದ್ದೀನಿ. ಒಂದು ಟೆನ್ ಮಿನಿಟ್ಸ್ ವಿಡಿಯೋ ಅಷ್ಟೇ ಇದು. ಸೊ ನಿಮಗೆ ಬೋರಿಂಗ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಿಮ್ಗೆ ಇಷ್ಟ ಆದರೆ ಇದರ ಪ್ರಾಡಕ್ಟ್ ಲಿಂಕ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ತಗೊಳ್ಬೋದು ನೀವು ಆ ಡಿಸ್ಕ್ರಿಪ್ಷನ್ ಯೂಸ್ ಮಾಡಿಕೊಂಡು. ಸೊ ನಾನಂತೂ ತಗೊಂಡಿದ್ದು ಫ್ಲಿಪ್ಕಾರ್ಟಿಂದಾನೆ. ನಾನು ಆಲ್ಮೋಸ್ಟ್ ನನ್ನ ಪ್ರಾಡಕ್ಟ್ಸ್ ತಗೊಳ್ಳೋದು ಫ್ಲಿಪ್ಕಾರ್ಟಿಂದಾನೆ. So I believe in Flipkart more than any Amazon, Meesho and other things. I believe in Flipkart. So yes, thank you for watching my video. Please don't please don't forget to subscribe my channel ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಮರಿಬೇಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇನ್ನೂ ಒಂದೊಂದು ಒಳ್ಳೆ ಒಳ್ಳೆ ವಿಡಿಯೋಸ್ ಹಾಕ್ತೇನೆ ನಾನು, ಆ್ಯಂಡ್ ನನ್ನಿಂದ ನಿಮಗೂ ಸ್ವಲ್ಪ ಎಂಟರ್ಟೈನ್ ಆಗ್ತದೆ ಅಂತ ಅಂದ್ಕೊಳ್ತಾ ಇದ್ದೀನಿ. So see you soon in the next vlog ಅಂತ ಹೇಳ್ತಾ, ಬಾಯ್.